ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಹಾಸನದ ಹಿಮ್ಸ್ ಆಸ್ಪತ್ರೆ ಹೈಟೆಕ್ ಆಸ್ಪತ್ರೆ, ಎಲ್ಲಾ ರೀತಿಯಾದಂತಹ ಸೌಲಭ್ಯಗಳನ್ನ ಹೊಂದಿರತಕ್ಕಂಥ ಆಸ್ಪತ್ರೆ ಅಂತಕ್ಕಂಥ ಹೆಗ್ಗಳಿಕೆ ನಮ್ಮ ಆಸ್ಪತ್ರೆಗಿದೆ. ಯಾವ ಯಾವ ಖಾಸಗಿ ಆಸ್ಪತ್ರೆಗಳು ಹೈಟೆಕ್ ಅಂತ ಕರ್ಸ್ಕೊಳ್ತಾವೋ ಅಂತ ಖಾಸಗಿ ಆಸ್ಪತ್ರೆಯಲ್ಲೂ ಇಲ್ಲದ ರೀತಿಯಾದಂತಹ ಸುಸಜ್ಜಿತವಾದಂತಹ ಏನು ಎಕ್ವಿಪ್ಮೆಂಟ್ಸ್ಗಳು ಇವೆಲ್ಲವೂ ಕೂಡ ನಮ್ಮ ಹಿಮ್ಸ್ ಆಸ್ಪತ್ರೆಯಲ್ಲಿದೆ ಅಂತಕ್ಕಂಥದ್ದು ಹೆಗ್ಗಳಿಕೆ. ಟ್ರೀಟ್ ಮಾಡೋ ಡಾಕ್ಟ್ರುಗಳು ಕಡಿಮೆ ಇದ್ದಾರೆ, ಆ ಎಕ್ವಿಪ್ಮೆಂಟ್ಗಳು ಸರಿಯಾಗಿ ಯೂಸ್ ಆಗ್ತಿಲ್ಲ ಅನ್ನೋದು ಎರಡನೇ ಪಾರ್ಟು. ಮೊದಲನೇ ಪಾರ್ಟಲ್ಲಿ ನಮ್ಮಲ್ಲಿ ಎಕ್ವಿಪ್ಮೆಂಟ್ಸ್ ಇದಾವೆ. ಆದ್ರೆ ಇವತ್ತು ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಾಗಿ ಒಂದು ಬಹಳ ಚಿಕ್ಕ ಸಮಸ್ಯೆ ಅನ್ನಿಸ್ಬಹುದು ನಿಮಗೆ. ಇಲ್ಲಿ ಸುದ್ದಿ ನೋಡ್ಬೇಕಾದ್ರೆ ಯಾವ್ದಪ್ಪ ಚಿಕ್ಕ ನ್ಯೂಸ್ ಹೇಳ್ತಾ ಕೂತಿದ್ದಾರೆ, ಇದಕ್ಕೆ ಇಷ್ಟುದ್ದ ಹೇಳ್ಬೇಕಾಗಿತ್ತಾ, ಇಷ್ಟೊಂದು ಹೇಳ್ಬೇಕಾಗಿತ್ತಾ, ಇದನ್ನ ಇಷ್ಟು ದೊಡ್ಡದಾಗಿ ಸುದ್ದಿ ಮಾಡ್ಬೇಕಾಗಿತ್ತಾ ಅಂತ ಅನ್ನಿಸಬಹುದು ನೋಡುವವರಿಗೆ. ಆದ್ರೆ ಪ್ರಾಕ್ಟಿಕಲಿ ಅಲ್ಲಿ ಅದನ್ನ ಪ್ರತಿನಿತ್ಯ ಅನುಭವಿಸ್ತಾ ಇದ್ದಾರಲ್ಲ, ವೈದ್ಯರು ಸೇರಿದಂತೆ ಸಿಬ್ಬಂದಿಗಳು ಸೇರಿದಂತೆ ಅಲ್ಲಿಯ ರೋಗಿಗಳು ಎಲ್ಲರಿಗೂ ಕೂಡ ಇದು ಸಮಸ್ಯೆಯಾಗಿ ಪರಿಣಮಿಸಿದೆ. ಏನಾಗಿದೆ ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಅಂತ ಅಂದ್ರೆ, ಹಾಸನದ ಹಿಮ್ಸ್ ಆಸ್ಪತ್ರೆಯ ಮುಖ್ಯ ಕಟ್ಟಡದ ಬಗ್ಗೆ ಮಾತಾಡ್ತಾ ಇಲ್ಲ, ಅಲ್ಲೆಲ್ಲವೂ ಕೂಡ ಕರೆಕ್ಟ್ ಆಗಿ ಇದೆಯಂತೆ, ಇಲ್ಲಿವರೆಗೂ ಅದ್ರ ಬಗ್ಗೆ ಕಂಪ್ಲೇಂಟ್ ಬಂದಿಲ್ಲ. ಆದ್ರೆ ಈ ಹೊಸದಾಗಿ ಒಂದು ಹಾಸ್ಪಿಟಲ್ ಆಯ್ತಲ್ಲ, ಅದ್ರ ಪಕ್ಕ ಹಳೆ ಕಟ್ಟಡ ಒಂದನ್ನ ಇನ್ನೂ ಹಂಗೆ ಉಳಿಸ್ಕೊಂಡಿದ್ದಾರೆ. ಹಿಂದೆ ತುರ್ತು ಚಿಕಿತ್ಸೆಗೆ ಅಂತ ಯೂಸ್ ಮಾಡ್ಕೊಳ್ತಾ ಇದ್ರಲ್ಲ, ಆ ಕಟ್ಟಡ ಇನ್ನೂ ಹಂಗೆ ಉಳಿಸ್ಕೊಂಡಿದ್ದಾರೆ. ಅಲ್ಲಿ ಜನರಿಕ್ ಔಷಧಿ ಕೇಂದ್ರ ಇದೆ, ಅಂದ್ರೆ ಜನತಾ ಬಜಾರ್ ಜನರಿಕ್ ಮೆಡಿಸನ್ ಕೇಂದ್ರ ಅಂತಕ್ಕಂಥದ್ದಿದೆ ಅಲ್ಲಿ. ಅದರ ಪಕ್ಕದಲ್ಲಿ ಮಾನಸಿಕ ರೋಗಿಗಳನ್ನ, ಸೈಕಿಕ್ ಪೇಷಂಟ್ಗಳನ್ನ ಟ್ರೀಟ್ ಮಾಡ್ತಕ್ಕಂಥ ಒಂದು ವಾರ್ಡ್ ಕೂಡ ಅಲ್ಲೇ ಇದೆ. ಎರಡೇ ನಡೀತಾ ಇರ್ತಕ್ಕಂಥದ್ದು ಆ ದೊಡ್ಡ ಕಟ್ಟಡದಲ್ಲಿ, ಒಂದು ಜನತಾ ಬಜಾರ್ ಜನರಿಕ್ ಮೆಡಿಸನ್ ಕೇಂದ್ರ, ಮತ್ತೊಂದು ಮಾನಸಿಕ ರೋಗಿಗಳ ಚಿಕಿತ್ಸಾ ಕೇಂದ್ರ, ಇವೆರಡು ಕೂಡ ಅದರೊಳಗಡೆ ಇದಾವೆ. ಅಸಲಿಯ ಸಮಸ್ಯೆ ಏನು ಅಂತ ಅಂದ್ರೆ, ಮೈನ್ ಎಂಟ್ರೆನ್ಸ್ ಏನಿದೆ ಈ ಜನರಿಕ್ ಔಷಧಿ ಕೇಂದ್ರಕ್ಕೆ ಅಥವಾ ಈ ಮಾನಸಿಕ ರೋಗ ಚಿಕಿತ್ಸಾ ಕೇಂದ್ರಕ್ಕೆ, ಆ ಮುಖ್ಯ ದ್ವಾರವನ್ನ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಪರಿಣಾಮ ಜನ ಅಲ್ಲಿಗೆ ಹೋಗೋಕೆ ಸುಮಾರು 1 ಕಿಲೋಮೀಟರ್ ಸುತ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಆರೋಪವನ್ನ ಜನ ಮಾಡ್ತಾ ಇದ್ದಾರೆ. 1 ಕಿಲೋಮೀಟರ್ ಆಗ್ಲಿಕ್ಕಿಲ್ಲ, ಆಡು ಭಾಷೆಯಲ್ಲಿ ಹೇಳ್ತಾರೆ ಅನ್ಸುತ್ತೆ ನನ್ನ ಪ್ರಕಾರ, 1 ಕಿಲೋಮೀಟರ್ ಸುತ್ಕೊಂಡು ಹೋಗಬೇಕು ಅಂತ. ಬಡವರಿಗೆ, ಮಧ್ಯಮ ವರ್ಗದವರಿಗೆ ಕಡಿಮೆ ದರದಲ್ಲಿ ಔಷಧಿಗಳು ಸಿಗಬೇಕು ಅನ್ನೋ ಕಾರಣಕ್ಕೆ ಜನರಿಕ್ ಮೆಡಿಕಲ್ ಸ್ಟೋರ್ಗಳನ್ನು ಓಪನ್ ಮಾಡಿರ್ತಾರೆ. ಕಡಿಮೆ ದರದಲ್ಲಿ ಅಲ್ಲಿ ಮೆಡಿಸಿನ್ಸ್ಗಳು ಸಿಗುತ್ತೆ. ಈ ಹಿನ್ನೆಲೆಯಲ್ಲಿ BP ಇರೋರು, ಶುಗರ್ ಇರೋರು, ಬೇರೆ ಬೇರೆ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರೋರು, ಬೇರೆ ಮೆಡಿಕಲ್ ಸ್ಟೋರ್ಗಳಿಗೆ ಹೋಗಿ ಅಲ್ಲಿ ಅಷ್ಟೊಂದು ಹಣವನ್ನ ಪೇ ಮಾಡಿ ಮೆಡಿಸಿನ್ ತಗೊಳಕ್ ಆಗದೆ ಇರತಕ್ಕಂಥವ್ರು, ಇವರೆಲ್ಲರೂ ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ ಇರ್ತಕ್ಕಂಥ ಈ ಜನರಿಕ್ ಮೆಡಿಸಿನ್ ಕೇಂದ್ರಕ್ಕೆ ಬರ್ತಾರೆ. ಬಹುತೇಕ ಅಲ್ಲಿಗೆ ಬರ್ತಕ್ಕಂಥವ್ರು ಶ್ರೀಮಂತರುಗಳು, ಕಾರಲ್ಲಿ ಬರೋರು, ಬೈಕಲ್ಲಿ ಬರೋರು ಇಂಥವ್ರಲ್ಲ, ಬದಲಾಗಿ ಎಲ್ಲ ಮಧ್ಯಮ ವರ್ಗದವರು, ನಾನು ಹೇಳಿದ್ನಲ್ಲ ಬಡಸ್ತನದಲ್ಲಿರ್ತಕ್ಕಂಥವ್ರೇ ಬಹುತೇಕ ಬರ್ತಾರೆ ಜಾಸ್ತಿ ಗೌರ್ಮೆಂಟ್ ಹಾಸ್ಪಿಟಲ್ ಕಡೆಗೆ.
ಮುಖ್ಯ ದ್ವಾರವನ್ನ ಬಂದ್ ಮಾಡಿದ್ರ ಪರಿಣಾಮ ಕೊಂಕಣ ಸುತ್ತಿ ಮೈಲಾರಕ್ಕೆ ಬರಬೇಕು ಅಂತ ಹೇಳೋ ತರ ಮುಖ್ಯ ಗೇಟ್ಗಳು ಮತ್ತೆ ರೈಟ್ ಸೈಡ್ ಅಲ್ಲಿ ಒಂದು ಗೇಟ್ ಇದೆ, ಅದನ್ನು ಕೂಡ ಕ್ಲೋಸ್ ಮಾಡಿದ್ದಾರೆ. ಯಾವ ಕಾರಣಕ್ಕೆ ಕ್ಲೋಸ್ ಮಾಡಿದ್ದಾರೆ ಅಂತ ಕೇಳಿದ್ರೆ ಅಲ್ಲಿರುವ ಯಾವ ಸಿಬ್ಬಂದಿಯಿಂದ ಹಿಡಿದು ಯಾರೊಬ್ಬರಿಗೂ ಕೂಡ ಅದರ ಬಗ್ಗೆ ಗೊತ್ತಿಲ್ಲ. ಇಷ್ಟು ತಿಂಗಳು ಇಷ್ಟು ವರ್ಷ ಆಸ್ಪತ್ರೆ ಓಪನ್ ಆದಾಗಿಂದಲೂ ಕೂಡ ಇದೇ ಡೋರಲ್ಲಿ ಜನ ಓಡಾಡ್ತಾ ಇದ್ರಂತೆ. ಆದರೆ ಕಳೆದ 15-20 ದಿವಸಗಳಿಂದ ಆ ಡೋರ್ ಅನ್ನ ಕ್ಲೋಸ್ ಮಾಡಿ ಅಲ್ಲೊಂದು ಬೋರ್ಡ್ ಕೂಡ ಹಾಕಲಾಗಿದೆ, ತಾತ್ಕಾಲಿಕವಾಗಿ ಇದನ್ನ ಬಂದ್ ಮಾಡಲಾಗಿದೆ. ರೀಸನ್ ಗೊತ್ತಿಲ್ಲ ಯಾರು. ಈಗ ಜನ ಹಿಂದ್ಗಡೆ ಎಂಟ್ರೆನ್ಸ್ ಇಂದ ಹೋಗ್ಬೇಕು. ಇದೊಂದು ಮೆಡಿಕಲ್ ಸ್ಟೋರಿಗೆ ಹೋಗೋಕೆ ಹಿಂದ್ಗಡೆಯಿಂದ ಸುತ್ತಿ ಬಳಸಿ ಎಲ್ಲ ಹೋಗ್ಬೇಕಲ್ಲ, ಅಲ್ಲಿ ಒಂದಿಷ್ಟು ವ್ಯವಸ್ಥೆಗಳ ಲೈಟ್ ವ್ಯವಸ್ಥೆ ಇಲ್ಲ, ಹೋಗ್ಬೇಕಾದ್ರೆ ಕತ್ಲೆ ಒಳಗಡೆ ಹೋಗ್ಬೇಕು. ಮತ್ತೆ ಹಾಸ್ಪಿಟ್ಲು ಈಗ ಅಲ್ಲಿ ಎಲ್ಲಾ ಕೇಂದ್ರಗಳಿಗೂ ಹೊಸ ಹಾಸ್ಪಿಟ್ಲಿಗೆ ಶಿಫ್ಟ್ ಆಗಿರೋದ್ರಿಂದ ಅಲ್ಲಿರ್ತಕ್ಕಂಥದ್ದು ಎಲ್ಲೇ ಒಂದು ಮೆಡಿಕಲ್ ಸ್ಟೋರ್, ಇನ್ನೊಂದು ಮಾನಸಿಕ ಆರೋಗ್ಯ ಚಿಕಿತ್ಸಾ ಕೇಂದ್ರ ಎರಡೇ ಇರೋದ್ರಿಂದ ಬೇರೆ ಎಲ್ಲವೂ ಕೂಡ ಬಾಕ್ಲಾಕಿದ್ದಾವೆ. ಇದೊಂದು ಜಾಗಕ್ಕೆ ಹೋಗೋಕೆ ಯಾಕೆ ಹಿಂಗ್ ಸುತ್ತಾಡ್ಕೊಂಡು ಹೋಗ್ಬೇಕು, ಯಾಕೆ ಬಾಕ್ಲಾಕಿದ್ದಾರೆ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಿಂಪಲ್ ಪ್ರಶ್ನೆ, ಬಹಳ ಸುಲಭವಾದಂತಹ ಸಮಸ್ಯೆಯನ್ನ ಪರಿಹರಿಸಬಹುದಾದಂತ ಘಟನೆ. ಎದುರುಗಡೆ ಇರ್ತಕ್ಕಂಥ ಬಾಕ್ಲು ಕ್ಲೋಸ್ ಮಾಡಿದ್ದಾರೆ, ಜನ 1 ಕಿಲೋಮೀಟರ್ ಬಳಸ್ಕೊಂಡ್ ಬರ್ಬೇಕು. ಈ ಡೋರ್ ಯಾಕೆ ಕ್ಲೋಸ್ ಮಾಡಿದ್ದಾರೆ, ಓಪನ್ ಮಾಡಿ ಅಂತ ಜನ ಕೇಳ್ತಾ ಇದ್ದಾರೆ. ಅದಕ್ಕೆ ಯಾರು ಕೂಡ ಉತ್ತರ ಕೊಡ್ತಾ ಇಲ್ವಂತೆ. ಹಾಗಿದ್ರೆ ಜನರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಏನು, ಜನರು ಹೇಳಿದ್ದಾರೆ, ಒಮ್ಮೆ ಕೇಳಿಸಿ.
ನಮಗೆ ಶುಗರು BP ಇದೆ. ಮೊದಲೇನು ಬರ್ತಾಯಿದ್ರು ಅಂದರೆ ಗಾಡಿ ನಿಲ್ಸೋಕೆ ಕೊಡ್ತಾಯಿದ್ದಿಲ್ಲ, ಇಲ್ಲಿಂದ ಬರೋಕೆ ಕೊಡ್ತಾಯಿದ್ದಿಲ್ಲ, ಬೀಗ ಹಾಕ್ಕೊಳ್ತಾಯಿದ್ವು. ಮತ್ತು ಊಟಕ್ಕೆ ತೊಗೊಂಡೋದ್ರೆ ಒಳಗಡೆ ಹೋಗೋಕೆ ಕೊಡ್ತಾಯಿತ್ತಿಲ್ಲ. ಅಲ್ಲಿಂದ ಬನ್ನಿ ಅಲ್ಲಿಂದ ಬನ್ನಿ ಅಂತ ಎಲ್ಲೆಲ್ಲಿಂದ ಬಂದಿರ್ತೀವಿ ನಾವು. ಅಲ್ಲಿಂದ ಬರೋಕ್ಕೆ ಒಂದು ಗಂಟೆ ಅರ್ಧ ಗಂಟೆ ಆಗುತ್ತೆ. ಅಲ್ಲಿಂದ ಹೋಗಿ ಅಲ್ಲಿಂದ ಬನ್ನಿ ಅಲ್ಲಿಂದ ಬಂದು ಆಗಲ್ಲ ಇಲ್ಲಿ. ಇದಕ್ಕೆ ನಮಗೆ ಇಲ್ಲಿ ಓಪನ್ ಮಾಡಿಕೊಟ್ರೆ ಆರಾಮ. ಏನು ಬಿಸಿ ಏನಿಲ್ವಲ್ಲ ಇಲ್ಲಿ, ಪಾರ್ಕಿಂಗ್ ಗಿರ್ಕಿಂಗ್ ಎಲ್ಲ ಜಾಗ ಇದೆ. ಈಗ ಯಾತಕ್ಕೋಸ್ಕರ ಅಂತ ಬಂದ್ ಮಾಡೋದು ನಮಗೆ ಗೊತ್ತಿಲ್ಲ. ನಾನು ಹೋದ ತಿಂಗಳು ಬಂದಾಗ ಓಪನ್ ಇತ್ತು, ಮತ್ತು ಮೊದಲೇ ಬಂದಾಗ ತೊಂದರೆ ಕೊಡ್ತಾಯಿದ್ರು, ಹೊರಗಡೆ ಹೋಗಿ ಕೊಡ್ತಾಯಿದ್ದಿಲ್ಲ, ಬೀಗ ಹಾಕ್ಕೊಂಡಿದ್ದು. ಆಮೇಲೆ ಹೋದ ತಿಂಗಳು ಫ್ರೀ ಇತ್ತು. ಆಮೇಲೆ 2 ತಿಂಗಳು ಬಂದಾಗ ಆಮೇಲೆ ಫ್ರೀನೇ ಇತ್ತು. ಹಾಂ ಹೋದ ತಿಂಗಳು ಫ್ರೀ ಇತ್ತು. ಈ ತಿಂಗಳು ಒಂದು ತಿಂಗಳಾಯ್ತಂತೆ. ನಾವು ಬಂದು ಹೋದ್ಮೇಲೆ ಆಮೇಲೆ ಇದಾಗಿದೆ. ಹಾಂ, ಆ ಕಡೆಯಿಂದ ಬರ್ತಾ ಆ ಕಡೆಯಿಂದ ಬರೋಕ್ಕೆ ಎಲ್ಲಿ ಜಾಗ ಇದೆ ಅಲ್ಲಿ, ಅಲ್ಲಿ ಗಾಡಿ ನಿಲ್ಲಿಸ್ಕೊಂಡು ನಡ್ಕೊಂಡು ಇಲ್ಲಿಗೆ ಬರಬೇಕು. ಹೆಚ್ಚು ಕಮ್ಮಿ 1 ಕಿಲೋಮೀಟ್ರ್ ಒಳಗಡೆಯಿಂದ ಬರಬೇಕು. ಫುಲ್ ಬ್ಯುಸಿ ಇಲ್ಲಿ ಬರೋಕ್ಕಾಗಲ್ಲ ನಮಗೆ. ಇಲ್ಲಿ ದಯವಿಟ್ಟು ನಮಗೆ ಓಪನ್ ಮಾಡಿಕೊಡಿ ಅಂತ ಗೊತ್ತಿಲ್ಲ ನಮಗೆ. ಇಲ್ಲಿನವ್ರಿಗೆ ಕೇಳಬೇಕು ನೀವು, ಇಲ್ಲಿ ಡಿಪಾರ್ಟ್ಮೆಂಟು ನಮಗೆ ಗೊತ್ತಿಲ್ಲ. ನಾವು ಹೋದ ತಿಂಗಳಿಗೆ ಬಂದಾಗ ಇತ್ತು, ಅದಕ್ಕಿಂತ ಮುಂಚೆ ಬರಾಗ ಬಂದರೆ ಹೋಗೋಕೆ ಕೊಡ್ತಾಯಿತ್ತಿಲ್ಲ. ಈಗ ಹಿಂಗೆ ಬಂದಿದೆ ಆಗಿದೆ. ನೀವು ಅಲ್ಲಿ ಓಪನ್ ಮಾಡಿಕೊಟ್ರೆ ನಮಗೆ ನಾವು ಮಂತ್ಲಿ ಮಂತ್ಲಿ ನಾವು ಬರ್ತಾನೆ ಇರ್ತೀವಿ. ಮಾತ್ರೆ ಶುಗರು BPದು.
ಸರ್, ನನ್ನ ಫ್ರೆಂಡ್ ಬಂದ್ಬಿಟ್ಟು ಸೈಕ್ಯಾಟ್ರಿಕ್ ಪೇಷಂಟು. ಇಲ್ಲಿ ಫಸ್ಟು ಇದು ಓಪನ್ ಇತ್ತು ಗೇಟು. ಈ ಗೇಟ್ ಈಗ ಇದೆಯಲ್ಲ, ಈ ಗೇಟ್ ಓಪನ್ ಇತ್ತು. ಇಲ್ಲಿಂದಾನೇ ಬರೋಕ್ಕೆ ಭಾಳ ಅನುಕೂಲ ಇತ್ತು. ಈಗ ಬರಬೇಕಂದ್ರೆ ಸುತ್ಕೊಂಡು ಬಳ್ಸ್ಕೊಂಡು ಬರಬೇಕು, ಆ ಕಡೆಯಿಂದ ಬರಬೇಕು. ಹೆಚ್ಚು ಕಡಿಮೆ 700 ಮೀಟ್ರಿಂದ 1 ಕಿಲೋಮೀಟ್ರ್ ಆಗುತ್ತೆ ಹಂಗೆ ಸುತ್ಕೊಂಡು ಬರೋಕ್ಕೆ. ಆಮೇಲೆ ಅಲ್ಲಿ ಪಾರ್ಕಿಂಗು ಕೊಡೋಲ್ಲ ಅಲ್ಲಿ ಗಾಡಿಗಳು, ಸಮಸ್ಯೆ ಆಗುತ್ತೆ. ಇಲ್ಲಿ ಮೆಡಿಸಿನು, ಇಲ್ಲಿ ಒಂದು ಮೆಡಿಕಲ್ ಸ್ಟೋರ್ ಇದೆ, ಜನರಿಕ್ ಮೆಡಿಕಲ್ ಸ್ಟೋರು. ಈ ಮೆಡಿಸಿನು ತೊಗೊಳ್ಬೇಕಿರುತ್ತೆ, ಪ್ರತಿಯೊಂದಕ್ಕೂ ಅಲ್ಲಿಂದ ಬರಬೇಕಿರುತ್ತೆ. ಇದು ಓಪನ್ ಮಾಡಿಬಿಟ್ರೆ ಭಾಳ ಅನುಕೂಲ ಇರುತ್ತೆ. ಇದು ಯಾಕೆ ಕ್ಲೋಸ್ ಮಾಡೋರು ಗೊತ್ತಿಲ್ಲ.
ನಾವು ಒಂದು 15-20 ದಿವಸದಿಂದ ನಾವು ಬರ್ತಾಯಿದ್ದೀವಿ ಡೈಲಿ. ಯಾವಾಗಲೂ ಕ್ಲೋಸ್ ಇದ್ದೇ ಇರುತ್ತೆ. ನಾವು ಅಲ್ಲಿಂದ ಆ ಕಡೆ ಫ್ರಂಟಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಬರಬೇಕು. ಹೆಚ್ಚು ಕಡಿಮೆ 1 ಕಿಲೋಮೀಟ್ರ್ ಆಗಿಬಿಡುತ್ತೆ ನಡ್ಕೊಂಡು ಬರೋ ಅಷ್ಟರಲ್ಲಿ. ಹಾಂ, ಪೇಷಂಟ್ಗಳು ಸುಮಾರು ಜನ ಇದ್ದಾರೆ ಸರ್. ಎಲ್ಲರಿಗೂ ತೊಂದರೆ ಆಗುತ್ತೆ. ಇದು ಓಪನ್ ಮಾಡಿದ್ರೆ ಅನುಕೂಲ ಆಗುತ್ತೆ ಎಲ್ಲರಿಗೂ. ಈ ಗೇಟು, ಈ ಡೋರ್ ಮಾಡಿರೋದೇ ಬರೋಕ್ಕಂತ, ಈಗ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಪ್ರಯೋಜನ ಏನು? ಈ ದೊಡ್ಡ ಹಾಸ್ಪಿಟಲ್ ಇದ್ದು ಕ್ಲೋಸ್ ಮಾಡಿದರೆ ಪ್ರಯೋಜನ ಏನು?
ಈಗ ಏನಂದರೆ ಇದು ನಿರ್ಜನ ಪ್ರದೇಶ ಇದ್ದಂಗಿದೆ. ಮಹಿಳೆಯರಾಗಲಿ ವಯಸ್ಸಾದವರಾಗಲಿ ಬರಬೇಕಾದ್ರೆ ಅನನುಕೂಲವಾಗಿರೋದ್ರಿಂದ ಒಂದು ಸೆಕ್ಯೂರಿಟಿ ಇಲ್ಲ, ಭದ್ರತೆ ಇಲ್ಲ. ಆದ್ದರಿಂದ ಅಲ್ಲೊಂದು ಗೇಟ್ ಏನು ಓಪನ್ ಕ್ಲೋಸ್ ಇದೆ, ತಾತ್ಕಾಲಿಕವಾಗಿ ಬಂದ್ ಮಾಡಿದ್ದೀರ, ಅದು ಅತಿ ಶೀಘ್ರದಲ್ಲಿ ಓಪನ್ ಮಾಡಬೇಕು ಹಾಗೂ ಸಾರ್ವಜನಿಕ ಅನುಕೂಲ ಆಗೋ ಥರ ಮಾಡಿಕೊಡ್ಬೇಕು, ಅಷ್ಟೇ ವಿನಂತಿ. ಇಲ್ಲಿ ಯಾಕೆಂದರೆ ಇಲ್ಲಿಂದ ಹೋದರೆ ಒಂದು ನೈಟ್ ಹೊತ್ತಲ್ಲಿ ಬರೋ ಟೈಮಲ್ಲೂ ಯಾರೋ ಒಂದು ಚೈನ್ ಕ್ಯಾಚ್ ಆಗಲಿ, ಒಂದು ಮೊಬೈಲ್ ರಾಬ್ರಿನೇ ಆಗಲಿ, ಹಣಕಾಸೇ ಆಗಲಿ, ಏನೋ ರಾಬ್ರಿ ಮಾಡ್ತಾರೆ. ಆಗ ತೊಂದರೆ ಆಗೋದು ಪೇಸೆಂಟ್ ಕಡೆಯವ್ರಿಗೆ ಮಾತ್ರ ಬಿಟ್ಟರೆ ಯಾವುದೇ ಸ್ಟಾಫ್ ವರ್ಕರ್ಸ್ಗಾಗಲಿ ಬೇರೆಯವ್ರಿಗೆ ಯಾರಿಗೂ ನಷ್ಟ ಆಗಲ್ಲ ಇಲ್ಲಿ. ಆ ನಷ್ಟನ ಒಂದು ಈ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಕೊಂಡು ಇದ್ರ ಬಗ್ಗೆ ಆದಷ್ಟು ಬೇಗ ಕ್ರಮವನ್ನು ಜರುಗಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿ. ಸ್ಟಾಪು ಹೋಗ್ತಾರೆ ಮತ್ತು ಪೇಸೆಂಟ್ ಕಡೆಯವರು ಬರ್ತಾರೆ. ಅದು ಸ್ಟಾಪು ಕಳ್ಳರಿಗೀಗ ಸ್ಟಾಪು ಅಂತೂ ಗೊತ್ತಿಲ್ಲ, ಡಾಕ್ಟ್ರು ಅಂತ ಗೊತ್ತಿರಲ್ಲ, ನರ್ಸು ಅಂತ ಗೊತ್ತಿರಲ್ಲ, ಇಲ್ಲ ಪೇಸೆಂಟು ಅಂತೂ ಗೊತ್ತಿರಲ್ಲ. ಅವ್ರಿಗೇನಿದ್ರೆ ಅವ್ರಿಗೇನು ಬೇಕಿದೆ ಅದಕ್ಕೆ ಮಾತ್ರ ಅವರು ಯಾರನ್ನು ಬೇಕಾದ್ರೂ ಟಾರ್ಗೆಟ್ ಮಾಡ್ತಾರೆ. ಇದು ಸುರಕ್ಷಿತವಾಗಿ ಇಲ್ಲೊಂದು ಸೆಕ್ಯೂರಿಟಿಯನ್ನು ಒಂದು ಭದ್ರತೆ ಒಂದು ಇಡಬೇಕು ಅಂತ ತಮ್ಮಲ್ಲಿ ಮನವಿ. ಆ ಗೇಟ್ ಓಪನ್ ಮಾಡಿದ್ರೆ ಅಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಮೇನ್ ಎಂಟ್ರೆನ್ಸು, ಅದು ಅನುಕೂಲ ಆಗುತ್ತೆ. ಇಲ್ಲಾದರೆ ತುಂಬ ಲೇಡೀಸೇ ಆಗಲಿ, ಮಕ್ಕಳೇ ಆಗಲಿ, ಮರಿ ಆಗಲಿ ಅನನುಕೂಲವಾಗಿರೋದ್ರಿಂದ ಒಂದು ಸೆಕ್ಯೂರಿಟಿ ಇಲ್ಲ ಭದ್ರತೆ ಮಾಡಬೇಕು. ಅಲ್ಲಿ ಮಾಡಲಿಲ್ಲ ಅಂದರೆ ಇಲ್ಲೇ ಒಂದು ಸೆಕ್ಯೂರಿಟಿ ಭದ್ರತೆ ಮಾಡಿದ್ರೆ ಇಲ್ಲೂ ಅನುಕೂಲ ಆಗುತ್ತೆ. ಇಲ್ಲಿ ನೋಡಿದ್ರೆ ನಿರ್ಜನ ಪ್ರದೇಶ ಇದ್ದಂಗಿದೆ.
ಇಲ್ಲಿ ತೊಂದರೆ ಏನಂತಂದರೆ, ಇತ್ತೀಚೆಗೆ ರೀಸೆಂಟಾಗಿ ಈ ಬಾಗಿಲನ್ನ ಕ್ಲೋಸ್ ಮಾಡಿದರು. ಇಲ್ಲಿ ಮುಂಚೆ ಪೀಡಿಯಾಟ್ರಿಕ್ ಮತ್ತು ಗೈನಿಕ್ OPDಗಳಿತ್ತು ಇಲ್ಲಿ. ಆಗೆಲ್ಲ ಹಾಸ್ಪಿಟಲ್ ಎಲ್ಲ ಚೆನ್ನಾಗಿತ್ತು. ಈಗ ಹೊಸ ಹಾಸ್ಪಿಟಲ್ ಕಟ್ಟಿ ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಪೀಡಿಯಾಟ್ರಿಕ್ ಮತ್ತು ಗೈನಿಕ್ಕು. ಇಲ್ಲಿ ಮಾತ್ರ ಸೈಕಿಯಾಟ್ರಿ ಡಿಪಾರ್ಟ್, ಮಾನಸಿಕ ರೋಗ OPDನ ಹಾಕಿದ್ದಾರೆ ಇಲ್ಲಿ. ಅದರಲ್ಲಿ ಹೇಳಿ ಕೇಳಿ ಕೆಲವರು ಪೇಷಂಟ್ಸ್ಗಳು, ಅದರಲ್ಲೂ ಕೂಡ ಈ ಇತ್ತೀಚೆಗೆ ಒಂದು ತಿಂಗಳಿಂದ ಈ ಬಾಗಿಲನ್ನ, ಈ ಗೇಟನ್ನು ಕ್ಲೋಸ್ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಅವಕಾಶ ಇಲ್ಲ ಓಡಾಡೋಕ್ಕಿಲ್ಲಿ ಅಂತಾರೆ. ಯಾಕೆ ಅಂದರೆ ಡ್ರಗ್ ಸ್ಟೋರ್ ಬಂದಿದೆ ಅಂತ ಹೇಳ್ತಾರೆ. ಬಟ್ ಡ್ರಗ್ ಸ್ಟೋರ್ ಒಳಗಡೆ ಅವ್ರ ಸ್ಟಾಫ್ ಬಿಟ್ಟರೆ ಇನ್ಯಾರೂ ಓಡಾಡೋರಿಲ್ಲ ಇಲ್ಲಿ, ಆಯ್ತಲ್ಲ. ಅದ್ರ ಜೊತೆಗೆ ಇಲ್ಲಿ ಜನರಿಕ್ ಮೆಡಿಕಲ್ ಶಾಪ್ ಇದೆ. ಜನರಿಕ್ ಮೆಡಿಕಲ್ ಶಾಪ್ಗೆ ಇಲ್ಲಿಂದಾನೇ ಬರ್ತಾ ಇದ್ದಿದ್ದು ಪೇಷಂಟ್ಗಳು. ಬರೋರೆಲ್ಲ ಹೆಚ್ಚು ಕಡಿಮೆ ಡಯಾಬಿಟಿಕ್ಕು ಮತ್ತು BP sugar patient ತೊಗೊಳ್ಳೋ ಮೆಡಿಸಿನ್ ತೊಗೊಳಕ್ಕೆ ಬರೋದು ಎಲ್ಲರೂ. ಅದರಲ್ಲಿ ಎಲ್ಲ ವಯಸ್ಸಾದವ್ರು ಇರ್ತಾರೆ. ಸೊ ಅವ್ರಿಗೆಲ್ಲರಿಗೂ ಆ ಕಡೆ MCH hospital ಕಡೆಯಿಂದ ಎಂಟ್ರೆನ್ಸ್ ಬನ್ನಿ, ಇಲ್ಲಾಂದರೆ ಆ ಕಡೆಯಿಂದ ಹಿಂದ್ಗಡೆ ಹಾಸ್ಪಿಟಲ್ ಕಡೆಯಿಂದ ಬನ್ನಿ ಅಂತ ಹೇಳಿ ಪ್ರಾಬ್ಲಮ್ ಆಗ್ತಾಯಿದೆ. ಪೇಷಂಟ್ಸು ಆ ಕಡೆ ಈ ಕಡೆ ಡೈವರ್ಟ್ ಆಗ್ತಾರೆ. ನಾವು 10 ವರ್ಷದಿಂದ ಇಲ್ಲಿ ಜನರಿಕ್ ಮೆಡಿಕಲ್ ಶಾಪ್ ನಡೀತಾ ಇದೆ. ಪೇಷಂಟ್ಗಳಿಗೆ, ಸಾರ್ವಜನಿಕರಿಗೆಲ್ಲ ಅನುಕೂಲ ಆಗ್ತಾಯಿದೆ ಜನರಿಕ್ ಮೆಡಿಕಲ್ ಶಾಪು ಕಡಿಮೆ ರೇಟಲ್ಲಿ ಮೆಡಿಸಿನ್ಸ್ ದೊರಕ್ತಾ ಇರೋದ್ರಿಂದ. ಬಟ್ ಈಗ ಸದ್ಯದ ಒಂದು ತಿಂಗಳಿಂದ ಇದೆಲ್ಲ ಪ್ರಾಬ್ಲಮ್ ಆಗಿದೆ. ಕೇಳಿದ್ರೆ ಒಬ್ಬೊಬ್ಬರು ಒಂದೊಂದು ಉತ್ತರ ಕೊಡ್ತಾರೆ, ಡೈರೆಕ್ಟರ್ ಕೇಳಿ ಅಂತಾರೆ. ನಾವು ಅಂಥದ್ರಲ್ಲಿ ಕೇಳಿದ್ವಿ, ಸಂಜೆ 6 ಗಂಟೆಗೆ ನಾವೇ ಬಾಗಿಲು ಹಾಕ್ಕೊಡ್ತೀವಿ, ಒಂದು ಬೀಗದ್ಕಿ ಇದ್ರೆ ಕೊಡಿ, ನಾವು ಅದನ್ನು ಸಪೋರ್ಟ್ ಮಾಡ್ತೀವಿ, ಸೆಕ್ಯೂರಿಟಿ ರೀಸನ್ಸ್ ಇದ್ದರೆ ನಮಗೂ ಅರ್ಥ ಆಗುತ್ತೆ ಅಂತ ಅಂದ್ವಿ. ಬಟ್ ಆದರೆ ಅವ್ರು ಏನು ಹೇಳ್ತಾರೆ, ಇಲ್ಲ ಬೆಳಗ್ಗೆನೇ ಬಾಗಿಲು ಹಾಕಿ ಅಂತ ಹೇಳಿದ್ದಾರೆ, ಇಲ್ಲಿಂದ ಓಡಾಡಂಗೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ತಿಂಗಳಾಗಿದೆ ಇದು ಬಾಗಿಲು ಹಾಕಿ.
ತುಂಬ ಜನ ಪೇಷಂಟ್ಗಳಿಗೆ ತೊಂದರೆ ಆಗ್ತದೆ, ಅದಂತೂ ನಿಜ ಅಂಶ. ಅದರಲ್ಲಿ ಯಾವುದೇ ಎರಡನೇ ಇದೇ ಇಲ್ಲ. ಕಾರಣ ಏನು ಗೊತ್ತಿಲ್ಲ ಸರ್, ಸೆಕ್ಯೂರಿಟಿ ರೀಸನ್ಸ್ ಅಂತ ಹೇಳ್ತಾ ಇದ್ದಾರೆ. ಯಾವ ಸೆಕ್ಯೂರಿಟಿ ಅಂತ ನಮಗೂ ಗೊತ್ತಲ್ಲ. ಕೆಲವ್ರು ಹೇಳಿದ್ರು ಕೋಲ್ಕತ್ತಾ ರೇಪ್ ಕೇಸ್ ಆದಮೇಲೆ ಇದೆಲ್ಲ ಸೆಕ್ಯೂರಿಟಿ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಹಂಗೆ ಲೆಕ್ಕ ಹಾಕಿದ್ರೆ ಈ ಥರ ಹಾಸ್ಟೆಲ್, ಲೇಡೀಸ್ ಹಾಸ್ಟೆಲ್ ಇಲ್ಲೇ ಇರೋದು ಸ್ಟೂಡೆಂಟ್ಸ್ಗೆ, ಅವ್ರಿಗೂ ಕೂಡ ಹತ್ತಿರ ಇತ್ತು ಇಲ್ಲಿಂದ ಕಾಲೇಜ್ಗೆ ಹೋಗಲಿಕ್ಕೆ, ಅವ್ರಿಗೂ ಕೂಡ ತೊಂದರೆ ಆಗಿದೆ ಇತ್ತೀಚೆಗೆ ಅಂತ ಕಾಣಿಸ್ಕೊಂಡು ಬರ್ತಾ ಇದೆ.
ಅಲ್ಲ, ಇಷ್ಟು ದೊಡ್ಡ ಹಾಸ್ಪಿಟ್ಲಲ್ಲಿ ಸೆಕ್ಯೂರಿಟಿ ಇರಬೇಕಲ್ವಾ?
ಸೆಕ್ಯೂರಿಟಿ ಇದ್ರು ಅವ್ರ ಹತ್ರ, ಬಟ್ ಮ್ಯಾನ್ ಪವರ್ ಇದೆ, but man power problem problem ಅಂತ ಹೇಳ್ತಾನೆ ಇದ್ದಾರೆ. ಅದೇನಂತ ಗೊತ್ತಿಲ್ಲಪ್ಪ.
ಸಿಟಿ ಒಳಗಡೆ ಜಿಲ್ಲಾಸ್ಪತ್ರೆ ಇಷ್ಟು ದೊಡ್ಡ ಆಸ್ಪತ್ರೆ, ಅಲ್ಲ, ದೊಡ್ಡ ಆಸ್ಪತ್ರೆ ಮ್ಯಾನ್ ಪವರ್ ಕಡಿಮೆ ಅಂತಂದರೆ.
ಹೌದು, ಇದನ್ನು ಯಾರಾದರೂ ಇದನ್ನು ಮಾಡಬೇಕು. ಇದನ್ನು ಅವ್ರು ಹೇಳ್ತಾವ್ರೆ, ಅದು ನಮ್ಗೆ ಗೊತ್ತಾಗಲ್ಲ ಸರ್. ಯಾಕಂದರೆ ಅದೆಲ್ಲ ಕಾಂಟ್ರಾಕ್ಟ್ ಬೇಸಿಕಲ್ಲಿ ತೊಗೋತಾ ಇರ್ತಾರಲ್ಲ, ಅದೆಲ್ಲ ಇದು ಟೆಂಡರ್ ಅಲ್ವ ಅವ್ರದ್ದು. ಸೊ ಅವ್ರು ಹೇಳಿದ್ದೆ ನಿಜ, ಮಾಡಿದ್ದೆ ನಿಜ.
ಸೊ ಇದೊಂದು ಮಾಡಿಕೊಟ್ರೆ ಓಪನ್ ಅನುಕೂಲ
ಓಪನ್ ಮಾಡಿದ್ರೆ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ, ನನಗಿಂತನೂ ಸಾರ್ವಜನಿಕರಿಗೆ ತುಂಬ ಉಪಯೋಗ ಆಗುತ್ತೆ ಇದರಲ್ಲಿ, ಪೇಷಂಟ್ ಕಡೆಯವ್ರಿಗೆ ಖಂಡಿತ.
ಪೇಷಂಟ್ ಕಡೆಯವ್ರಿಗೆ.
ಅದರಲ್ಲೂ ಸ್ವಲ್ಪ ವಯಸ್ಸಾದವ್ರು ಬಂದವ್ರಿಗಂತೂ ಬಹಳ ಅನುಕೂಲ ಆಗುತ್ತೆ. ಯಾಕಂದರೆ 4 ಹೆಜ್ಜೆ ದೂರದಿಂದ ಓಡಾಡೋದಕ್ಕಿಂತನೂ 140 ಹೆಜ್ಜೆ ಓಡಾಡೋಕ್ಕೂ ಬಹಳ ವ್ಯತ್ಯಾಸ ಇದೆ.
ಎಸ್, ಇದು ಅಲ್ಲಿ ಬರ್ತಕ್ಕಂಥ ರೋಗಿಗಳು ಹಾಗೂ ಮೆಡಿಕಲ್ ಸ್ಟೋರ್ ನಲ್ಲಿ ಕಾರ್ಯನಿರ್ವಹಿಸೋರು ಇವರೆಲ್ಲರೂ ಕೂಡ ಹೇಳ್ತಾ ಇರ್ತಕ್ಕಂಥ ಮಾತು. I don't know, ನನಗೂ ಕೂಡ ಗೊತ್ತಿಲ್ಲ ಯಾಕೆ ಅಂತ. ನಾವು ಕೂಡ ಸಾಕಷ್ಟು ಜನರನ್ನ ಪ್ರಯತ್ನ ಪಟ್ವಿ ಆಸ್ಪತ್ರೆಯವ್ರನ್ನ ಕೇಳಲಿಕ್ಕೆ ಯಾಕೆ ಹಿಂಗ್ ಕ್ಲೋಸ್ ಮಾಡಿದ್ದಾರೆ ಅಂದ್ರೆ ಯಾರ ಹತ್ರನೂ ಉತ್ತರ ಇಲ್ಲ. ಫೈನ್, ನಿಮ್ಗೆ ಅಲ್ಲಿ ಏನಾದ್ರು ಸೆಕ್ಯೂರಿಟಿ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ರೆ ಅಷ್ಟೊಂದು ಜನ ಸೆಕ್ಯೂರಿಟಿಗಳಿದ್ದಾರೆ ನಿಮ್ಮ ಹತ್ರ, ಇಲ್ಲ ಇಲ್ವಾ ಹೈರ್ ಮಾಡ್ಕೊಳ್ಳಿ, ಉದ್ಯೋಗ ಕೊಡಿ ಹೋಗ್ಲಿ, ಸೆಕ್ಯೂರಿಟಿ ಇಟ್ಟು ನೀವಲ್ಲಿ ಕಾವಲು ಕಾಯಿಸಬಹುದು, ಅವೆಲ್ಲ ಆಪ್ಷನ್ ಇದ್ರು ಕೂಡ. ಆಮೇಲೆ ಇಷ್ಟು ವರ್ಷ ಓಪನ್ ಆಗಿ ಹಂಗೆ ನಡ್ಕೊಂಡ್ ಬಂದಿದೆ ಅಲ್ರಿ ಕೆಲಸ, ಇಷ್ಟು ವರ್ಷ ಓಪನ್ ಆಗಿ ನಡ್ಕೊಂಡ್ ಬಂದಿದೆ, ದಿಢೀರ್ ಅಂತ ಯಾಕೆ ಈ ನಿರ್ಧಾರ ಗೊತ್ತಿಲ್ಲ. ಹಿಮ್ಸ್ನ ನಿರ್ದೇಶಕರಾಗಿರ್ತಕ್ಕಂಥ ರಾಜಣ್ಣ ಅವರು, ದಯವಿಟ್ಟು ಜನರಿಗೆ ಸಮಸ್ಯೆ ಆಗ್ತಾ ಇದೆ ಸರ್, ಸಾಕಷ್ಟು ಜನ ಇದ್ರ ಬಗ್ಗೆ ಅಸಮಾಧಾನ ಹೊರ ಆಗ್ತಾ ಇದ್ದಾರೆ, ತಮಗೆ ಸಮಸ್ಯೆ ಆಗ್ತಾ ಇದೆ. ಯಾಕೆಂತಂದ್ರೆ ಗಾಡಿನೂ ಹೊರಗಡೆ ತರಂಗಿಲ್ಲ, ನಾವು ಎಲ್ಲಿಂದಲೋ ಗಾಡಿ ನಿಲ್ಲಿಸಿ ಬಳಸ್ಕೊಂಡು ಸುತ್ತಿ ಬಳಸಿ ಒಂದು ಕಿಲೋಮೀಟರ್ ಬಂದು ಇಲ್ಲಿ ಔಷಧಿ ತಗೊಳ್ಳೋದು ಬಹಳ ಕಷ್ಟ ಆಗ್ತಾ ಇದೆ ಅಂತಕ್ಕಂಥ ಅಳಲು ತೋಡ್ಕೊಂಡಿದ್ದಾರೆ. ಇದೇ ದೊಡ್ಡ ಇಶ್ಯೂ ಅಲ್ಲವೇ ಅಲ್ಲ, ನಾನು ಆಗ್ಲೇ ಹೇಳ್ತಾ ಇದ್ದೀನಿ, this is not an issue. ನನ್ನ ಪ್ರಕಾರ ರಾಜಣ್ಣ ಅವ್ರ ಗಮನಕ್ಕೆ ಇದು ಬಂದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಈಗ ಬಂದ ಮೇಲೆ ನನಗೆ ನನ್ನ ಪ್ರಕಾರ ಫೈನ್, ಅವರು ಅದನ್ನು ಗೇಟ್ ಓಪನ್ ಮಾಡಿ ರೋಗಿಗಳ ಆಗ್ತಾ ಇರ್ತಕ್ಕಂಥ ಸಮಸ್ಯೆಯನ್ನ ಪರಿಹರಿಸ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ. ಫೈನ್, ನೋಡೋಣ, ಸಂಬಂಧಪಟ್ಟವರು ಕ್ರಮ ತಗೊಳ್ಳಿ, ಆ ಡೋರ್ನ ಓಪನ್ ಮಾಡಿ ಜನರಿಗೆ. ಆಮೇಲೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರನೇ ಇರೋದಲ್ವಾ ಗೌರ್ಮೆಂಟ್ ಹಾಸ್ಪಿಟ್ಲು, ಜನರಿಗೆ ಸಮಸ್ಯೆ ಮಾಡ್ಕೊಂಡು ಎಲ್ಲೋ ಸುತ್ತಾಡ್ಕೊಂಡು ಬಡ್ಕಾಡ್ಸ್ಕೊಂಡ್ ಬನ್ನಿ ಅಂತ ಯಾಕೆ ಹೇಳ್ಬೇಕು? ಇರೋ ಡೋರ್ ಓಪನ್ ಮಾಡಿ ಅಲ್ಲಿ ಒಬ್ರು ಸೆಕ್ಯೂರಿಟಿ ಹಾಕ್ಬಿಟ್ಟು ಏನ್ ಸಮಸ್ಯೆ ಆಗಬಹುದು ಅದನ್ನ ತಡೆಗಟ್ಟಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VVC TV, ಸತ್ಯದ ಕಡೆ ನಮ್ಮ ಕಡೆ.